Hi hi ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season 11ನಲ್ಲಿ ಒಂದು ತುಂಬ ತುಂಬ ಸ್ಯಾಡ್ ನ್ಯೂಸು, ಒಂದು ಬಿಗ್ ಅಪ್ಡೇಟ್ ಇದೆ. ಆ ಅಪ್ಡೇಟ್ ಹೇಳೋಕೆ ನನಗೆ ಒಂಥರ ಆಗ್ತಾ ಇದೆ, ನಿಜವಾಗ್ಲೂ ಕೂಡ ಅನ್ಫೇರ್ ಅಂತಲೇ ಹೇಳ್ಬೋದು. ಬಿಗ್ ಬಾಸ್ ಕನ್ನಡ ಸೀಸನ್ 11ನಲ್ಲಿ ನಿಜವಾಗ್ಲೂ ಯಾರ ಎಲಿಮಿನೇಷನ್ನು ಆಯಿತಾ ನ್ಯಾಯಯುತವಾಗಿ ಆಗಿದೆ ಅಂತ ನೋಡೋದಾದರೆ ಖಂಡಿತವಾಗ್ಲೂ ಆಯಿತಾ ಶಿಶಿರ್ ಅವರು ಇರಬೇಕಾದಂಥ ಕಂಟೆಸ್ಟೆಂಟ್ ಅವರು ಆಯಿತಾ. ಅದೇ ರೀತಿ ಐಶ್ವರ್ಯ ಕೂಡ ಇರಬೇಕಾದಂಥ ಕಂಟೆಸ್ಟೆಂಟ್, ಆದರೆ ಎಲಿಮಿನೇಟ್ ಆದರು. ಅವಾಗ ನಾವು ಮಾತಾಡಿದ್ದು ಅಲ್ಲಿಗೆ ಬಿಟ್ಟು, ಓಕೆನಾ? ಅದನ್ನಷ್ಟು ತುಂಬ ಹೆಚ್ಚಾಗಿ ನಾವು ಗಮನಕ್ಕೆ ತಗೊಳ್ಳಿಲ್ಲ ಆಯಿತಾ. ತುಂಬ ಚೆನ್ನಾಗಿ ಆಡ್ತಾ ಇದ್ದಂತಹ ಗೋಲ್ಡ್ ಸುರೇಶ್ ಅವರು ಅನ್ಫಾರ್ಚುನೇಟ್ಲಿ ಕಾರಣದಿಂದ ಬಿಗ್ ಬಾಸ್ ಮನೆಯಿಂದ ಹೋದರು ಆಯಿತಾ. ತುಂಬ ಚೆನ್ನಾಗಿ ಗೇಮ್ ಆಡ್ತಿದ್ದಂತಹ ಯಮುನಾ ಅವರು ಫಸ್ಟ್ ವೀಕಲ್ಲೇ ಎಲಿಮಿನೇಷನ್ ಆಗಿ ಹೋದರು ಆಯಿತಾ. ಒಂದು ಚಿಕ್ಕ ಕಾರಣಕ್ಕೋಸ್ಕರವಾಗಿ ನಮ್ಮ ರಂಜಿತ್ ಅವರು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋದರು. ಇದೆಲ್ಲವೂ ಸರಿ, ಇದೆಲ್ಲವೂ ಓಕೆ, ಸರಿನಾ? ಈಗ ಒಂದು ಫೈನಲ್ ವೀಕಲ್ಲೂ ಕೂಡ ಒಂದು ಆಯಿತಾ ಒಳ್ಳೆಯ ರೀತಿಯಲ್ಲಿ ಒಂದು ನಾಮಿನೇಷನ್ ಆಗಲಿ, ಒಳ್ಳೆಯ ರೀತಿಯಲ್ಲಿ ಒಂದು ಎಲಿಮಿನೇಷನ್ ಆಗಲಿ ಆಯಿತಾ ಆಗ್ತಾ ಇಲ್ಲ ಅಂದಾಗ ನಿಜವಾಗ್ಲೂ ಕೂಡ ಪ್ರೇಕ್ಷಕರಿಗೆ ಆಯಿತಾ ಬೇಜಾರಾಗುತ್ತೆ. ಯಾಕೆಂತಂದರೆ ಯಾವ ಕಂಟೆಸ್ಟೆಂಟುಗಳು ಹೋಗ್ತಾರೆ ಅಂತಾರೆ, ಅವ್ರು ಹೋಗ್ತಾ ಇಲ್ಲ, ಯಾರು ಹೋಗಲ್ಲ ಅಂತಿದ್ದಾರೆ ಅವ್ರು ಹೋಗ್ತಾ ಇದ್ದಾರೆ. ನಿಜವಾಗ್ಲೂ ಕೂಡ ತುಂಬ ಸ್ಯಾಡ್ ಆಗುತ್ತೆ. ಇಷ್ಟು ದಿನ ನಾವೇನು ಹೇಳ್ತಾ ಇದ್ದು, ಉಗ್ರಂ ಮಂಜು ಅವರು ತುಂಬ ಲೋ ಇದ್ದಾರೆ ಗೇಮಲ್ಲಿ, ಅಂದರೆ ಗೌತಮಿ ಮತ್ತು ಉಗ್ರಂ ಮಂಜು ಇಬ್ಬರು ಕೂಡ ಒಟ್ಟಿಗೆ ಇದ್ದಾರೆ, ಕರೆಕ್ಟಾಗಿ ಗೇಮ್ ಆಡ್ತಾ ಇಲ್ಲ, ಅವ್ರದ್ದೇ ಒಂದು ಝೋನಲ್ಲಿ ಝೋನ್ ಔಟ್ ಆಗಿದ್ದಾರೆ ಅಂತೇಳಿ ಎಲ್ಲ ಮಾತಾಡ್ತಾ ಇದ್ರು. ಆದರೆ ಈಗಿರುವಂತಹ ಒಂದು ಅಪ್ಡೇಟ್ ಏನಿದೆ, ಆ ಅಪ್ಡೇಟು ನಿಜವಾಗ್ಲೂ ಕೂಡ ಆಯಿತಾ ನಿಮ್ಗೆಲ್ಲರಿಗೂ ಆಯಿತಾ ಒಂಥರ ಸ್ಯಾಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಗೌತಮಿ ಆಯಿತಾ ಯಾವುದೇ ಕಾರಣಕ್ಕೂ ಎಲಿಮಿನೇಟ್ ಆಗಲ್ಲ. ಯಾಕೆಂದರೆ ಗೌತಮಿಯರ ಹಸ್ಬೆಂಡೇ ಹೇಳಿರೋ ರೀತಿ ಗೌತಮಿ ಯಾವುದೇ ಕಾರಣಕ್ಕೂ ಎಲಿಮಿನೇಟ್ ಆಗಲ್ಲ, ಫೈನಲ್ ಸ್ಟೇಜ್ ಮೇಲೆ ಇರ್ತಾರೆ ಅಂತ ಅವರು ಅಷ್ಟು ಆಯಿತಾ ಘಂಟಾಘೋಷವಾಗಿ ಹೇಳ್ತಾ ಇದ್ದಾರೆ, ಅಷ್ಟು ನಂಬಿಕೆಯಿಂದ ಹೇಳ್ತಾ ಇದ್ದಾರೆ ಆಯಿತಾ ಗೌತಮಿಯವರ ಹಸ್ಬೆಂಡು. ನಾನು ಕೂಡ ಇದನ್ನು ಅಬ್ಸರ್ವ್ ಮಾಡಿದ್ದೀನಿ. ಏನು ಅಂತಂದರೆ ಗೌತಮಿ ಅವರಿಗೆ ಒಂದು ದೇವರ ಶಕ್ತಿ ತುಂಬ ಇದೆ. ಅಂದರೆ ಯಾವಾಗಲೂ ಗೌತಮಿ ಅಮ್ಮ ಇದ್ದಾರೆ ನನ್ನ ಜೊತೇಲಿ, ಅಮ್ಮ ಇದ್ದಾರೆ, ಅಮ್ಮ ಕೈ ಬಿಡಲ್ಲ ಕೈ ಬಿಡಲ್ಲ ಅಂತ ಹೇಳ್ತಾ ಇರ್ತಾರೆ. ಇದನ್ನು ಎಲ್ಲರೂ ನೀವು ಕೂಡ ಅದನ್ನು ನೋಡಿದ್ರೆ ಪ್ರತಿ ಗೇಮಲ್ಲೂ ಕೂಡ ಅವರು ಸೋತ್ರ ಹೇಳ್ತಾ ಗೇಮ್ ಮಾಡ್ತಾರೆ. ಅಂದರೆ ದೇವರ ಒಂದು ಆಯಿತಾ ಪ್ರಾರ್ಥನೆ ಮಾಡ್ತಾ ಮಾಡ್ತಾ ಗೇಮ್ ಆಡ್ತಾರೆ. ಎಲ್ಲ ಕಡೆನೂ ಕೂಡ ಅವ್ರು ತುಂಬ ಪ್ರೇಯರ್ ಮಾಡ್ತಾ ಇರ್ತಾರೆ ದೇವರ ಬಗ್ಗೆ. ಅಂದರೆ ಗೌತಮಿಗೆ ಒಂದು ಅಮ್ಮನ ಆಶೀರ್ವಾದ ಇದೆ, ಹಾಗಾಗಿ ಗೌತಮಿ ಹೋಗಲ್ಲ ಅಂತೇಳಿ ಗೌತಮಿ ಅವ್ರ ಹಸ್ಬೆಂಡ್ ಹೇಳಿದ್ದನ್ನು ನಾವು ಕೇಳಿದ್ವಿ. ನಾನು ಕೂಡ ಬಿಗ್ ಬಾಸ್ ಮನೆಯಲ್ಲಿ ಅದನ್ನು ಫೀಲ್ ಮಾಡಿದ್ದೀನಿ. ಅಂದರೆ ಗೌತಮಿಯವರು ದೇವ್ರ ಬಗ್ಗೆ ತುಂಬ ಅಪಾರವಾದ ನಂಬಿಕೆ ಹೊಂದಿದ್ದಾರೆ. ಪ್ರತಿ ಸರಿನೂ ಹೇಳ್ತಿರ್ತಾರೆ, ಅಮ್ಮ ನನ್ನ ಕೈ ಬಿಡಲ್ಲ, ಅಮ್ಮ ನನ್ನ ಜೊತೇಲಿರ್ತಾರೆ. ಉಗ್ರಂ ಮಂಜು ಅವ್ರಿಗೂ ಕೂಡ ಅದೇ ಹೇಳ್ತಾ ಇದ್ದಾರೆ, ಅಮ್ಮ ಇದ್ದಾರೆ ನಿಮ್ಮ ಜೊತೆ, ನೀವು ತಲೆ ಕೆಡಿಸ್ಕೋಬೇಡಿ ಅಂತೇಳಿ ತುಂಬ ಸರಿ ಹೇಳಿರೋದು ಉಂಟು. ಹಾಗಾಗಿ ಆಯಿತಾ ನಮ್ಮ ಉಗ್ರಂ ಮಂಜು ಮತ್ತು ಗೌತಮಿ ಫೈನಲ್ ಸ್ಟೇಜಿಗೆ ಉಳ್ಕೊಳ್ತಾರೆ, ಫೈನಲ್ ಸ್ಟೇಜಲ್ಲಿ ಅವ್ರು ಇರ್ತಾರೆ. ಅವರು ಅವರ ಬದಲಾಗಿ ಆಯಿತಾ ಎಲಿಮಿನೇಟ್ ಆಗ್ತಿರೋರು ಯಾರು ನಮಗಿರುವಂತಹ ಒಂದು ಬಿಗ್ ಅಪ್ಡೇಟ್ ಪ್ರಕಾರವಾಗಿ ನನಗೂ ಸ್ಯಾಡ್ ಆಗುತ್ತೆ, ಏನಪ್ಪ ಇದು ನಾವು ಅಂದ್ಕೊಂಡೇ ಇರಲಿಲ್ವಲ್ಲ ಅನಿಸುತ್ತೆ.
ಭವ್ಯಗೌಡ ಆಯಿತಾ ಎಲಿಮಿನೇಟ್ ಆಗಿದ್ದಾರೆ. ಕಾರಣ ಇಷ್ಟೇ, ಭವ್ಯಗೌಡ ಎಲಿಮಿನೇಟ್ ಆಗಿದ್ದಾರೆ ಅಂತ ಯಾಕೆ ಎಲ್ಲ ಕಡೆ ಸುದ್ದಿ ಓಡಾಡ್ತಾ ಇದೆ ಯಾಕೆ ಅಂದರೆ, ಹೌದು ಅದು ನಿಜ, ಭವ್ಯಗೌಡ ಎಲಿಮಿನೇಟ್ ಆಗ್ತಾ ಇದ್ದಾರೆ. ಕಾರಣ ಏನೇ ಇರಲಿ, ಸಾವಿರ ಇರಲಿ ಕಾರಣ, ಬಟ್ಟು ಗೌತಮಿ ಹೋಲ್ಸಿದ್ರೆ ಭವ್ಯಗೌಡ ಸೂಪರಾಗಿ ಗೇಮ್ ಆಡಿದರು. ಬಟ್ಟು ಗೇಮು ಅನ್ನೋದಕ್ಕಿಂತ ಆ್ಯಕ್ಟಿವ್ ಆಗಿದ್ದರು. ಅಂದರೆ ಬಿಗ್ ಬಾಸ್ ಮನೇಲಿ ಆ್ಯಕ್ಟಿವ್ ಆಗಿದ್ದರು, ಎಲ್ಲರ ಹತ್ರನೂ ಮಿಂಗಲ್ ಆಗೋರು, ಎಲ್ಲರ ಜೊತೆನೂ ಚೆನ್ನಾಗಿರೋರು. ಬಟ್ಟು ಭವ್ಯಗೌಡ ಮತ್ತು ಗೌತಮಿ ವಿಷಯಕ್ಕೆ ಬಂದರೆ ಭವ್ಯಗೌಡ ಗೌತಮಿಗಿಂತ ಸ್ವಲ್ಪ ಬೆಟ್ರ್ ಆಗಿದ್ದರು, ಚೆನ್ನಾಗಿ ಗೇಮ್ ಆಡಿದರು, ಅವ್ರು ಇರಬೇಕಿತ್ತು. ಅನ್ಫಾರ್ಚುನೇಟ್ಲಿ ಆಯಿತಾ ಅವರು ಆಯಿತಾ ಎಲಿಮಿನೇಟ್ ಆಗಿದ್ದಾರೆ. ಇಲ್ಲಿ ಉಗ್ರಂ ಮಂಜು ವಿಷಯಕ್ಕೆ ಬಂದರೆ, ಉಗ್ರಂ ಮಂಜುನ ಯಾಕೆ ಫೈನಲಿಗೆ ತಗೊಂಡೋಗ್ತಾರೆ ಅಂದರೆ, ಉಗ್ರಂ ಮಂಜು ಏನು ಅಂತಂದರೆ ಕಂಟೆಂಟನ್ನ ಕ್ರಿಯೇಟ್ ಮಾಡೋರು ಅಂತನೋ ಇಲ್ಲ ಯಾವುದೇ ಗೇಮ್ ಆಡೋತ್ತಿಗೂ ಕೂಡ ಅಲ್ಲಿ ಏನೋ ಒಂದು ಕಂಟೆಂಟ್ ಮಾಡಿ ಆ ಗೇಮನ್ನು ಗಬ್ಬೆಬ್ಬಿಸಿ ಏನೋ ಒಂದು ಕಥೆ ಮಾಡಿ ಆಯಿತಾ ಜನಗಳಿಗೆ ಕಂಟೆಂಟ್ ಕೊಡೋರು. ಆ ಕಂಟೆಂಟಿಗೋಸ್ಕರವಾಗಿ ಆಯಿತಾ ಉಗ್ರಂ ಮಂಜು ಅವ್ರನ್ನ ಫೈನಲ್ ಸ್ಟೇಜಿಗೆ ಕರ್ಕೊಂಡು ಹೋಗ್ತಾರೆ. ಇಲ್ಲಿ ಕೆಲವೊಂದು ಆಯಿತಾ ಸ್ನೇಹಿತರೆ, ನೀವು ಏನು ಅಂತೀರೋ ಏನು ಹೇಳ್ತಿರೋ ಗೊತ್ತಿಲ್ಲ, ಎಲ್ಲರೂ ಇಷ್ಟು ದಿನ ಹೇಳ್ತಾಯಿದ್ರು ಆಯಿತಾ ಭವ್ಯಗೌಡ ಆಯಿತಾ ಕಲರ್ಸ್ ಕನ್ನಡ ವಾಹಿನಿಯ ಮನೆ ಮಗಳು, ಭವ್ಯಗೌಡನ ಯಾವುದೇ ಕಾರಣಕ್ಕೂ ಕಳಿಸಲ್ಲ, ಫೈನಲ್ ತನಕ ಇಟ್ಕೊಳ್ತಾರೆ ಹಾಗೆ ಹೀಗೆ ಅಂತ. ಬಟ್ ಎಲ್ಲವೂ ಕೂಡ ಸುಳ್ಳಾಗಿದೆ. ನನಗೆ ಒಂಥರ ಬೇಜಾರಾಯ್ತು, ಯಾಕೆಂದರೆ ಗೌತಮಿಗೆ ಹೋಲಿಸಿದ್ರೆ ಭವ್ಯಗೌಡ ಬೆಟ್ರಾಗಿದ್ದರು. ಇಲ್ಲಿ ರಜತ್ ಅವ್ರ ವಿಷಯಕ್ಕೆ ಬಂದರೆ ರಜತ್ ಅವ್ರ ಬಗ್ಗೆ ಒಂದು ಬಿಗ್ ಅಪ್ಡೇಟ್ ಇದೆ ಆಯಿತಾ. ಅಂದರೆ ರಜತ್ ಅವರ ವರ್ತನೆ ಒಂದಾದರೆ, ಇನ್ನೊಂದು ರಜತ್ ಅವ್ರನ್ನ ಬರೀ ಕಂಟೆಂಟಿಗೋಸ್ಕರ ಯೂಸ್ ಮಾಡ್ಕೊಂಡಿದ್ದಾರೆ ಬಿಗ್ ಬಾಸ್ ಟೀಮು ಅನ್ನೋದು ಗೊತ್ತಾಗ್ತಾ ಇದೆ. ಅಂದರೆ ಜಸ್ಟ್ ಕಂಟೆಂಟಿಗೆ ಯೂಸ್ ಮಾಡ್ಕೊಂಡು ರಜತ್ ಅವ್ರನ್ನೂ ಕೂಡ ತೆಗಿತಾ ಇದ್ದಾರೆ. ಅಂದರೆ ಏನು, ಈ ಮಿಡ್ ವೀಕ್ ಎಲೆಕ್ಷನ್ ಇತ್ತಲ್ವ, ಇದನ್ನು ಮುಂದೂಡಿರುವ ಕಾರಣವೇ ಇಷ್ಟು. ಯಾಕೆ ಅಂತಂದರೆ ಈ ಮುಂದೂಡಿ ಅಂದರೆ ಈ ಒಂದು ಮಿಡ್ ವೀಕ್ ಎಲೆಕ್ಷನ್ ಅನ್ನೋದನ್ನು ಮುಂದೂಡಿಬಿಟ್ಟು ಒಂದು ನಾಮಿನೇಷನ್ ಪ್ರಕ್ರಿಯೆ ಇಟ್ಟು ಉಗ್ರಂ ಮಂಜು ಮತ್ತು ಗೌತಮಿಗೆ ಒಂದು ಸಿಂಪತಿನ ಪ್ಲೇ ಮಾಡಿಸಿದ್ದಾರೆ ನಮ್ಮ ಬಿಗ್ ಬಾಸ್ ಅವರು ಅಂತ ಹೇಳ್ಬೋದು. ಯಾಕೆಂದರೆ ಆಟೋಮೆಟಿಕ್ಕಾಗಿ ಉಗ್ರಂ ಮಂಜುಗೂ ಗೌತಮಿಗೂ ಸಿಂಪತಿ ಬರ್ತಾ ಇದೆ. ಅಂದರೆ ಟ್ವಿಟ್ಟರಲ್ಲಾಗಿರ್ಬೋದು, ಇನ್ಸ್ಟಾಗ್ರಾಮಲ್ಲಾಗಿರ್ಬೋದು, ಎಲ್ಲ ಕಡೆ ಸಿಂಪತಿಯ ಮಾತುಗಳು ಬರ್ತಾ ಇದೆ. ಅಂದರೆ ಉಗ್ರಂ ಮಂಜುನು ಗೌತಮಿನೂ ಎಲ್ಲರೂ ಟಾರ್ಗೆಟ್ ಮಾಡ್ತಿದ್ದಾರೆ ಅನ್ನೋ ರೀತಿ. ಅಂದರೆ ನಮಗೆ ಈ ಬಿಗ್ ಬಾಸಿನ ಆಯಿತಾ ಒಳ ಅರ್ಥನೇ ಗೊತ್ತಾಗಲಿಲ್ಲ, ಯಾಕೆ ನಿನ್ನೆ ನಾಮಿನೇಷನ್ ಇಟ್ಟರು. ಎಲ್ಲರೂ ಕೂಡ ಈಗ ಗೌತಮಿನ ಮತ್ತು ಉಗ್ರಂ ಮಂಜುನ ಬೈತಾ ಇರಬೇಕಾದ್ರೆ ಆಯಿತಾ ಟಾರ್ಗೆಟ್ ಮಾಡ್ತಿದ್ದಾರೆ ಅನ್ನಿಸ್ತು ನೋಡೋ ಜನಗಳಿಗೆ. ಈಗ ಅವರ ಸಿಂಪತಿ ಆಯಿತಾ ಹೊರಗಡೆ ಕಾಣಿಸ್ತಾ ಇದೆ. ರಜತ್ ಅವರು ದುರಂಕಾರದಿಂದ ಮಾತನಾಡಿದರು, ಅಂದರೆ ರಜತ್ ಅವರು ಸತ್ಯನೇ ಮಾತಾಡಿದ್ರು ಕೂಡ ಅದು ದುರಂಕಾರ ಅನ್ನೋ ರೀತಿ ಬಿಂಬ ಆಗ್ತಾ ಇದೆ. ಹಾಗಾಗಿ ರಜತ್ ಅವರು ಕೂಡ ಎಲಿಮಿನೇಟ್ ಆಗುವಂತಹ ಸಾಧ್ಯತೆ ಇದೆ. ಒಟ್ಟಾರೆಯಾಗಿ ಭವ್ಯಗೌಡ ನಿಜವಾಗ್ಲೂ ಕೂಡ ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಭವ್ಯಗೌಡ ಎಲಿಮಿನೇಟ್ ಆಗ್ತಾರೆ ಅಂತ. ನನಗೂ ಕೂಡ ಒಂಥರ ಶಾಕು ಇದು ಆಯಿತಾ. ಭವ್ಯಗೌಡ ಎಲಿಮಿನೇಟ್ ಆಗೋಕ್ಕೆ ಕೆಲವೊಂದು ಕಾರಣಗಳಿದೆ, ಅದನ್ನು ಹೆಂಗೆ ಹೇಳೋದು ಅಂತಲೂ ಗೊತ್ತಾಗ್ತಿಲ್ಲ. ಅದಲ್ಲದೆ ತ್ರಿವಿಕ್ರಮ್ ಅವರು ಕೂಡ ಮೊನ್ನೆ ಕೊಟ್ಟಂಥ ರೀಸನ್ ಏನಿದೆ ಅದನ್ನು ಕೂಡ ಒಂದು ಸ್ವಲ್ಪ ನೋಡ್ಕೊಂಡು ಕೊಡಬೇಕಿತ್ತು ಆ ರೀಸನನ್ನು. ಈಗ ಹೆಂಗಾಗಿದೆ ಅಂತಂದರೆ ಭವ್ಯಗೌಡನ್ನ ಒಂಥರ ಅಪರಾಧಿ ಸ್ಥಾನದಲ್ಲಿ ತ್ರಿವಿಕ್ರಮ್ ಅವ್ರು ನಿಲ್ಲಿಸಿದ್ರ ಅಂತ ಅನ್ನಿಸ್ತಾ ಇದೆ. ಒಟ್ಟಾರೆ ಗೊತ್ತು, ತ್ರಿವಿಕ್ರಮು ಭವ್ಯಗೌಡ ಇಬ್ಬರು ಜೊತೆಲಿ ಇರ್ತಾರೆ, ಅವರಿಬ್ಬರು ಫ್ರೆಂಡ್ಶಿಪ್ಪು, ಏನೇ ಕಿತ್ತಾಡ್ಕೊಂಡ್ರು ಏನೇ ಇದು ಮಾಡಿದ್ರು ಗೇಮ್ ಪಾಡಿಗೆ ಗೇಮು, ಅವ್ರ ಪಾಡಿಗೆ ಅವ್ರು ಇರ್ತಾರೆ, ಅದ್ರ ಬಗ್ಗೆ ಏನೂ ಇಲ್ಲ. ಆದರೆ ನೋಡುವ ಪ್ರೇಕ್ಷಕನಿಗೆ ಇದೆಲ್ಲ ಮನ್ಸಿಗೆ ತಡ್ತಾ, ಅದಲ್ಲದೆ ಇದೆಲ್ಲ ಪ್ರಿಪ್ಲ್ಯಾಂಡ, ಬಿಗ್ ಬಾಸ್ ಅವ್ರು ಪ್ರಿಪ್ಲ್ಯಾಂಡ, ಬಿಗ್ ಬಾಸ್ ಅವರು ಫಸ್ಟೇ ಪ್ರಿಪ್ಲ್ಯಾನ್ ಮಾಡ್ಕೊಂಡಿದ್ರೆ ಹೆಂಗೆ ನಿಮಗೆ ಗೊತ್ತಿರಬೇಕು. ಬಿಗ್ ಬಾಸ್ 10ನಲ್ಲಿ ನಮ್ರತಾ ಗೌಡನ ಕಂಟೆಂಟಿಗೋಸ್ಕರವಾಗಿ ಯೂಸ್ ಮಾಡ್ಕೊಂಡು ಎಂಡ್ ಆಫ್ the ಆಯಿತಾ ಇನ್ನೇನು ಫೈನಲ್ ಅನ್ನೋ ವೀಕಲ್ಲಿ ಅವ್ರನ್ನ ಎಲಿಮಿನೇಟ್ ಮಾಡಿ ಕಳಿಸ್ತಾರೆ. ಅದೇ ರೀತಿ ಕೂಡ ಭವ್ಯಗೌಡನು ಇದೇ ರೀತಿ ಪ್ಲ್ಯಾನ್ ಮಾಡಿ ಕಳಿಸ್ಬೇಕು ಅಂತ ಬರೀ ಕಂಟೆಂಟಿಗೋಸ್ಕರ ಯೂಸ್ ಮಾಡ್ಕೊಂಡ್ರ. ಇಲ್ಲಿ ಎಲ್ಲವೂ ಕೂಡ ಒಂಥರ ಗೌಪ್ಯವಾಗಿದೆ, ಒಂಥರ ಒಂದು ಫಿಶಿ ಅನ್ನೋ ಥರ ಅನ್ನಿಸ್ತಾ ಇದೆ ನನಗೆ. ಯಾಕೆಂದರೆ ಎಲಿಮಿನೇಟ್ ಆದ ಗೌತಮಿ ಎಲಿಮಿನೇಟ್ ಆಗಿಲ್ಲ ಅಂತ ಬಂತು. ಇದು ನಿಜವಾಗ್ಲೂ ಕೂಡ ನಮಗೆ ಒಂಥರ ಕನ್ಫ್ಯೂಷನ್ ಆಗಿದೆ. ಯಾಕೆ ಅಂತಂದರೆ ಎಲಿಮಿನೇಟ್ ಆದಂತಹ ಗೌತಮಿ ಎಲಿಮಿನೇಟೇ ಆಗಿಲ್ಲ ಅನ್ನೋಂಗಾಯಿತು. ಅದೇ ರೀತಿ ಈಗ ಉಗ್ರಂ ಮಂಜು ಗೌತಮಿ ಇಲ್ಲಪ್ಪ, ಅವರು ಡಬಲ್ ಎಲಿಮಿನೇಷನ್ ಆಗಿ ಗೌತಮಿ ಮತ್ತು ಉಗ್ರಂ ಮಂಜು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗ್ತಾರೆ ಅಂದರೆ ಈಗ ಅವರೇ ಫೈನಲಿಗೆ ಬರಂಗಾಯ್ತು. ಅಂದರೆ ಗೌತಮಿ ಉಗ್ರಂ ಮಂಜು ಇವಾಗ ಫೈನಲಿಗೆ ಬರಂಗಾಯಿತು. ಫೈನಲಿಗೆ ಬರ್ತಾರೆ, ರಜತ್ ಅವರು ಕಪ್ಪಿಡ್ಕೊಳ್ತಾರೆ ಅಂತ ಇಲ್ಲ, ಅವ್ರು ನಿಜವಾಗ್ಲೂ ಬಿಗ್ ಬಾಸ್ ಕನ್ನಡ ಸೀಸನ್ 11 ವಿನ್ನರ್ ಆಗ್ತಾರೆ ಅಂದಂಥ ರಜತ್ತು ಆಯಿತಾ ಇವಾಗ ಎಲಿಮಿನೇಷನ್ ಆಗ್ತಾ ಇದ್ದಾರೆ. ವಿನ್ನರ್ ಆಗ್ತಾರೆ ಅಂತ ಅಂದಂತಹ ಭವ್ಯಗೌಡ ಎಲಿಮಿನೇಟ್ ಆಗಿದ್ದಾರೆ. ಇವೆಲ್ಲವನ್ನು ನೋಡಿದರೆ ನಿಜವಾಗ್ಲೂ ಕೂಡ ನಮಗೇನೆ ಇದೆಲ್ಲ ನಂಬಕ್ಕೆ ಆಗ್ತಾ ಇಲ್ಲ. ಇದರಲ್ಲಿ ಯಾವುದು ಸತ್ಯನೋ ಯಾವುದು ಸುಳ್ಳು ನಮಗೆ ತಲೆಕೆಟ್ಟು ಹೋಗ್ತಾ ಇದೆ. ಒಟ್ಟಾರೆಯಾಗಿ ಭವ್ಯಗೌಡ ಎಲಿಮಿನೇಟ್ ಆಗಿದ್ದಾರೆ ಅನ್ನೋ ಒಂದು ವಿಷಯ ಇದೆಯಲ್ಲ, ಇದು ಎಷ್ಟು ಸತ್ಯ ಎಷ್ಟು ಸುಳ್ಳು ಅನ್ನೋದು ನಮಗೇನೆ ಅರ್ಥ ಆಗ್ದಂಗೆ ಆಗೋಗಿದೆ. ಒಟ್ಟಾರೆಯಾಗಿ ಭವ್ಯಗೌಡ ಎಲಿಮಿನೇಟ್ ಆಗಿ ಹೋಗಿದ್ದೇ ಆದರೆ, ಹಾಗಾದರೆ ಗೌತಮಿ ಭವ್ಯಗೌಡನಿಗಿಂತ ತುಂಬ ಸೂಪರ್ ಡೂಪರಾಗಿ ಗೇಮ್ ಆಡಿದಾರ, ಇಲ್ಲ ಭವ್ಯಗೌಡನಿಗಿಂತನೂ ತುಂಬ ವೋಟ್ಸು ಗೌತಮಿಗೆ ಬಂದಿದೆಯಾ, ಇಲ್ಲ ಗೌತಮಿಗೆ ನಿಜವಾಗ್ಲೂ ದೇವ್ರ ಶಕ್ತಿ ಇದೆಯಾ? ಭವ್ಯಗೌಡ ಮತ್ತು ಗೌತಮಿಗೆ ಹೋಲಿಸಿದ್ರೆ ನೀವೇ ಹೇಳೋ ಪ್ರಕಾರವಾಗಿ ಗೌತಮಿಗಿಂತ ಭವ್ಯಗೌಡ ಬೆಟ್ರು ಅಂತ ಪ್ರೇಕ್ಷಕರೇ ಹೇಳ್ತಾರೆ. ಅಂದರೆ ಗೇಮ್ನಲ್ಲಿ ಇಲ್ಲಿ ನೋಡೋದಾದರೆ ಕೆಲವೊಂದು ಏನೇನೋ ಆಗ್ತಾ ಇದೆ, ಇಲ್ಲಿ ಸಿಂಪತಿ ಕಾರ್ಡ್ ಪ್ಲೇ ಆಗ್ತಾ ಇದೆ. ಅಂದರೆ ಉಗ್ರಂ ಮಂಜು ಗೌತಮಿನ ಎಲ್ಲರೂ ಟಾರ್ಗೆಟ್ ಮಾಡ್ತಿದ್ದಾರೆ ಅನ್ನೋ ಒಂದು ಸಿಂಪತಿ ಕಾರ್ಡ್ ಪ್ಲೇ ಆಗ್ತಾ ಇದೆ. ಹಾಗಾದರೆ ಇಷ್ಟು ದಿನ ನಿಯತ್ತಾಗಿ ಜೆನ್ಯೂನ್ ಆಗಿ ಗೇಮ್ ಆಡ್ಕೊಂಬಂದಂತಹ ಹನುಮಂತು ಇರ್ಬೋದು, ಧನ್ರಾಜ್ ಇರ್ಬೋದು, ತ್ರಿವಿಕ್ರಮ್ ಇರ್ಬೋದು, ಮೋಕ್ಷಿತ ಇರ್ಬೋದು, ಭವ್ಯಗೌಡ ಇರ್ಬೋದು, ಇವರೆಲ್ಲರೂ ಕೂಡ ಆಯಿತಾ ನಿಜವಾಗ್ಲೂ ಕೂಡ ಇವರು ಫೈನಲ್ಲಿಗೆ ಹೋಗ್ತಾರೆ ಅಂತ ಅಂದ್ಕೊಂಡಿದ್ದು. ಆದರೆ ಇಲ್ಲಿ ಎಲ್ಲವೂ ಕೂಡ ಆಯಿತಾ ಯಾರ ಮೇಲೆ ಯಾರ ಕೆಳಗೆ ಯಾರು ಜಾಸ್ತಿ ಯಾರು ಕಮ್ಮಿ ಏನೂ ಗೊತ್ತಾಗ್ತಾ ಇಲ್ಲ. ಒಟ್ಟಾರೆ ಈ ಭವ್ಯಗೌಡ ಎಲಿಮಿನೇಟ್ ಆಗಿದ್ದಾರೆ, ಅದನ್ನು ಒಪ್ಕೋಬೇಕು ಅಷ್ಟೇ. ಬಟ್ ತುಂಬ ಬೇಜಾರಾಗುತ್ತೆ. ಆದರೆ ಅವರು ಯಾಕೆ ಎಲಿಮಿನೇಟ್ ಆಗಬೇಕು? ಯಾಕೆಂದರೆ ಅವರಿಗಿಂತ ಕೆಳಗಡೆ ಇರೋದು ಗೌತಮಿ ಅಂತ ನಾವು ಹೇಳ್ತಾ ಇದ್ದೀವಿ. ಆದರೆ ಬಿಗ್ ಬಾಸ್ ಟೀಮು ಗೌತಮಿ ನೇರವಾಗಿದ್ದಾರೆ, ನೇರವಾಗಿ ಗೇಮ್ ಮಾಡಿದ್ದಾರೆ ಅನ್ನೋದು ಬಿಗ್ ಬಾಸ್ ಅವ್ರದ್ದು ವಾದ. ಇಲ್ಲ ಭವ್ಯಗೌಡ ಸ್ವಲ್ಪ ತಪ್ಪು ಮಾಡಿದಾಳೆ, ಯಾಕೆಂತಂದರೆ ಈ ಹನುಮಂತುಗೆ ಹೊಡೆದಂಥ ಒಂದು ವಿಷಯನೇ ಆಯಿತಾ ಇದಕ್ಕೆ ಮೇನ್ ರೀಸನ್ನ ಭವ್ಯಗೌಡ ಎಲಿಮಿನೇಷನ್ನಿಗೆ? ಇದು ಯಾವುದೂ ಗೊತ್ತಾಗ್ತಾಯಿಲ್ಲ. ಇದು ಎಲ್ಲದಕ್ಕೂ ಉತ್ತರ ಸಿಗಬೇಕು ಅಂದರೆ ಖಂಡಿತವಾಗ್ಲೂ ಅದಕ್ಕೆ ನಮ್ಮ ಸುದೀಪ್ ಸರ್ ಅವರೇ ಉತ್ತರ ಕೊಡಬೇಕು. ನನ್ನ ರಿವ್ಯೂ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್.